ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಪ್ರತಿ ಟನ್ ಕಬ್ಬಿಗೆ ಮೂರ್
ಏನೇನಾತ್ರಿ ಚರ್ಚೆ ಇವತ್ತೆಲ್ಲ ಮೀಟಿಂಗ್?
ನೀವು ಕಬ್ಬಿಗೆ ಎಷ್ಟು ದುಡ್ಡು ಕೇಳ್ತಾ ಇದ್ದೀರಿ ಅಂತ. ಅದಕ್ಕೆ ನಾವೇನ್ ಹೇಳ್ದೆವು, ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು ಅಂತ ಕಸಿ ನಾವು ಕೇಳಿದೆವು. ಮತ್ ಇದೇ ನಮಗೆ ಯಾವ ಪ್ರಕಾರ ಕೇಳಿದ್ರು ಡಿ ಸಿ ಅವರು, ಅದೇ ಪ್ರಕಾರ ಕೇಳಿದ್ರು, ನೀವೇನ್ ಕೊಡ್ಬೇಕಂತ ಇದ್ದೀರಿ ಈ ವರ್ಷ ಅಂತ ಹೇಳಿ. ಅದಕ್ಕೆ ಅವ್ರ ಅಂತಾರ ಎಫ್ ಆರ್ ಪಿ ಪ್ರಕಾರ ಕೊಡ್ತೇವೆ ಅಂತ ಹೇಳಿ. ಅದಕ್ಕೆ ಡಿ ಸಿ ಅವ್ರು ಅಂದ್ರು ಎಫ್ ಎಫ್ ಆರ್ ಏನ್ರಿ, ಇಳುವರಿ ಮ್ಯಾಲ ಎಫ್ ಆರ್ ಪಿ ಇರ್ತದ, ಇಳುವರಿ ಆಧಾರ ಮ್ಯಾಲ. ಇಲ್ಲಿ ಬದಮಾಸುರ್ ನಮ್ಮ ಜಿಲ್ಲೆದಾಗ ಎಲ್ಲಾ ಕಾರ್ಖಾನೆಯವರು ಇಳುವರಿ ಕದೀತಾ ಇದ್ದಾರೆ. ಅದಕ್ಕ ಅದರ ಸಲುವಾಗಿನೇ ಡಿ ಸಿ ಕಚೇರಿದಾಗ ಒಂದು ರೇಟ್ ಮುಖರಾರ ಐತದ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕರ್ದಿಂದದ. ಆ ಹೋದ ವರ್ಷ ಎರಡ್ ಸಾವಿರದ ಏಳು, ಅದಕ್ಕ ಈ ವರ್ಷ ಏನಾರು ಡೇಟ್ ಠರಾವ್ ಆಯ್ತದೇನೋ ಅಂತ ನಾವು ಡಿ ಸಿ ಅವ್ರ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೆವು. ಆದ್ರೆ ಕಾರ್ಖಾನೆದವ್ರು ಏನದ ಅಂದ್ರ ಇಲ್ಲಿ ನಮಗ ರೇಟಿನ ಬಗ್ಗೆದ ಕರೆಕ್ಟ್ ಮಾಹಿತಿ ಕೊಡ್ತಾ ಇಲ್ಲ. ಅದರ ಕಡೆಯಿಂದ ಈಗ ಇನ್ನು ಇವ್ರಿಗೆ ನಾಲ್ಕು ದಿನ ಗಡುವು ಕೊಡ್ತಾ ಇದ್ದೇವೆ ನಾವು. ಹತ್ತು ತಾರೀಕು ತನಕ ಯಾವುದೇ ಒಂದು ರೇಟ್ ಠರಾವ್ ಆಗಬೇಕು, ಇಲ್ಲದಿದ್ದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬರ್ತಾ ಇದೆ. ಮತ್ತೆ ಏನದ ಮೂರ್ ಸಾವಿರದ ಐದ್ನೂರು ನಾವು ತಗೊಂಡೇ ಬಿಡ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.